ಅಯ್ಯೋ ಜಡ್ಜ್ ಸಾಬ್ರೆ, ನನ್ನನ್ನು ಬಂಧಿಸಬೇಡಿ, ನನಗೆ ಬದುಕಬೇಕು, ನಾನು ಎಂಬತ್ತೇಳು ವರ್ಷದ ಮುದುಕ, ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಬಿ ಪಿ ಶುಗರ್ ಎಲ್ಲನೂ ಇದೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳಿ ಕೆಂಜಿಕೊಂಡಿದ್ದು ಯಾರು ಗೊತ್ತಾ? ವೇದಿಕೆ ಸಿಕ್ಕಿದ್ರೆ ಬೇಕಾಬಿಟ್ಟಿ ಮಾತಾಡುವಂತಹ, ಮುಸಲ್ಮಾನರ ವಿರುದ್ಧ, ಕ್ರೈಸ್ತರ ವಿರುದ್ಧ ಅತಿ ಕೆಟ್ಟ ಬ ಮಾತುಗಳಲ್ಲಿ ಭಾಷಣ ಬಿಗಿಯುವಂತಹ ಪ್ರಭಾಕರ್ ಭಟ್. ಪ್ರಭಾಕರ್ ಭಟ್ರವರೇ, ಇದನ್ನೆಲ್ಲ ಎಲ್ಲಿ ಕಲಿತ್ಕೊಂಡ್ರಿ? ನಿಮ್ಮ ಮನೆಯ ಮಹಿಳೆಯರು ಕೂಡ ಕೇಳಿಕೊಂಡ್ರೆ ಅಸಹ್ಯ ಪಡುವಂತಹ, ಮುಖಕ್ಕೆ ಉಗಿಯುವಂತಹ ಮಾತುಗಳು ನಿಮ್ಮ ಬಾಯಲ್ಲಿ ಬರುತ್ತೆ. ವೇದಿಕೆ ಸಿಕ್ಕಿದ್ರೆ ದಲಿತರು ಹುಡುಗರು ಇದ್ದಾರೆ, ನಿಮ್ಗಾಗಿ ಏನನ್ನು ಬೇಕಾದ್ರೂ ಕೊಡ್ಲಿಕ್ಕೆ ತಯಾರಿರುವಂತಹ ಶೂದ್ರರು ಇದ್ದಾರೆ, ಬಿಲ್ಲವ ಹುಡುಗರು ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಅನ್ಕೊಂಡು ಏನೆಲ್ಲ ಮಾತಾಡಿಕೊಂಡು ಈ ಸಮಾಜವನ್ನ ನೀವು ಒಡೆಯ್ತಾ ಇದ್ದೀರಿ. ಕೊನೆಗೆ ನಿಮ್ಮ ಮೇಲೆ ಕೇಸು ದಾಖಲಾಗಿ ಬಂಧಿಸುವಂತಹ, ಜೈಲಿಗೆ ಹೋಗಬೇಕಾದಂತಹ ಸಂದರ್ಭ ಬಂದ್ರೆ ಎಷ್ಟು ಕೆಳಮಟ್ಟಕ್ಕೆ ಇಳಿ ಇಳಿದು ಬೇಕಾದ್ರೂ ಇಳಿದ್ ಬೇಕಾದ್ರೂ ನೀವು ಕೆಂಜಿಕೊಳ್ತೀರಿ. ಬಂಧಿಸಬೇಡಿ, ನನಗೆ ವಯಸ್ಸಾಗಿದೆ, ಮುದುಕನಾಗಿದ್ದೇನೆ ಅಂತೇಳಿ ಬೇಡಿಕೊಳ್ತೀರಿ. ಇಲ್ಲಿ ನೋಡಿದ್ರೆ ನಿಮ್ಮ ರಕ್ಷಣೆಗಿದ್ದೀವಿ, ನಿಮ್ಮನ್ನ ನಿಮ್ಮ ನಿಮ್ಮ ತಲೆ ಕಾಯ್ತೀವಿ, ನಿಮ್ಗೆ ನಿಮ್ಮ ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿಕೊಂಡು ಮುಸಲ್ಮಾನರನ್ನ ನಂಬಿಸಿ ಪ್ರತಿಯೊಂದು ಮನೆಯ ಪ್ರತಿಯೊಂದು ಮತವನ್ನು ಪಡೆದು ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಪ್ರಭಾಕರ್ ಭಟ್ರ ರಕ್ಷಣೆಗೆ ನಿಂತಿದೆ. ಕೋರ್ಟ್ನಲ್ಲಿ ಬಾಲನ್ನಂತಹ ಪ್ರಮುಖ ವಕೀಲರುಗಳು, ಕೋರ್ಟ್ನಲ್ಲಿ ಹಿರಿಯ ವಕೀಲರಾದಂಥ ಬಾಲನ್ರವರು ಪ್ರಭಾಕರ್ ಭಟ್ರವರನ್ನ ಹೇಗಾದ್ರೂ ಈ ಸಮಾಜ ಹೊಡೆಯುವಂತ ಈ ಕಂಟಕ ವ್ಯಕ್ತಿಯನ್ನ ಜೈಲಿಗೆ ಕಳುಹಿಸಬೇಕು ಅಂತ ಹೇಳಿ ವಾದವನ್ನ ಮಾಡುವಾಗ ಸರ್ಕಾರದ ವಕೀಲರು ಬಂದು ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಪ್ರಭಾಕರ್ ಭಟ್ಟನ್ನ ಬಂಧಿಸುವುದಿಲ್ಲ ಅಂತೇಳಿ. ಅಂದ್ರೆ ಸಿದ್ದರಾಮಯ್ಯರವರೇ, ಇಲ್ಲಿ ಉತ್ತರ ನೀವು ಜನರಿಗೆ ಕೊಡಬೇಕಾಗಿದೆ. ನೀವು ಬಿಗಿದಂತಹ ಭಾಷಣಗಳು, ಚುನಾವಣಾ ಸಂದರ್ಭದಲ್ಲಿ ಹೇಳಿರುವಂತಹ ಮಾತುಗಳು ಹೀಗೆ ಮರೆತು ಬಿಟ್ರಾ? ನಾನು ಅಧಿಕಾರಕ್ಕೆ ಬಂದ್ರೆ, ನಾನು ಮುಖ್ಯಮಂತ್ರಿ ಆದ್ರೆ ಪ್ರಭಾಕರ್ ಭಟ್ನನ್ನ ಬಂಧಿಸ್ತೇನಂತ ಹೇಳಿ ಎರಡು ಸಾವಿರದ ಹದಿನೆಂಟನೇ ಚುನಾವಣೆಯಲ್ಲೂ ಕೂಡ ನೀವು ಹೇಳಿದ್ದು ನಿಮ್ಗೆ ನೆನಪಿದೆಯಾ? ಅದನ್ನೆಲ್ಲ ನೀವು ಮರೆತು ಬಿಟ್ರಾ ಸಿದ್ದರಾಮಯ್ಯರವರೇ? ನೀವು ಆ ಭಾಷಣವನ್ನ ಕೇಳಿದ್ರಾ? ಮುಸ್ಲಿಂ ಮಹಿ ಮಹಿಳೆಯರ ಬಗ್ಗೆ ಅತಿ ಕೆಟ್ಟ ಮಾತುಗಳನ್ನಾಡಿದಂತಹ ಪ್ರಭಾಕರ್ ಭಟ್ನ ಭಾಷಣವನ್ನ ನೀವು ಕೇಳಿದ್ರಾ? ಅದನ್ನೊಮ್ಮೆ ಆಲಿಸಿ ನೋಡಿ. ಅದು ಸರಿ ಅಂತ ಹೇಳಿದ್ರೆ ನೀವು ಸರಿ ಅಂತ ಹೇಳಿಬಿಡಿ, ಅದು ತಪ್ಪು ಅಂತ ನಿಮ್ಗೆ ಕಂಡ್ರೆ ಕ್ರಮ ಕೈಗೊಳ್ಳಿ. ಅಟ್ಲೀಸ್ಟ್ ನೀವು ಮಾಡಿದಂತಹ ಭಾಷಣಗಳನ್ನಾದರೂ ಒಮ್ಮೆ ನೀವು ಆಲಿಸಿ ನೋಡಿ, ಯಾವ ಮಾತುಗಳನ್ನ ನೀವು ಜನರಿಗೆ ಕೊಟ್ಟಿದ್ದೀರಿ ಅಂತೇಳಿ. ಒಂದು ವೇಳೆ ಚುನಾವಣಾ ಸಂದರ್ಭದಲ್ಲಿ ನೀವು ಆಡಿದಂತಹ ಮಾತುಗಳಿಗೆ ನೀವು ಬದ್ಧರಾಗಿಲ್ಲ ಅಂದಾದ್ರೆ ಜನರಲ್ಲಿ ಮುಕ್ತವಾಗಿ ಹೇಳಿಬಿಡಿ, ಚುನಾವಣೆಗಿಂತ ಮುಂಚಿನ ಸಿದ್ದರಾಮಯ್ಯ ಬೇರೆ, ಈಗ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯ ಬೇರೆ ಅಂತ. ಜನರಂತೂ ನಿಮ್ಮ ಉತ್ತರಕ್ಕಾಗಿ ಕಾಯ್ತಾ ಇದ್ದಾರೆ.